Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ಬಂದು ಏಕಾದಶಿ ಬಂದಿದೆ. ಕಡೆಯ ಆಷಾಢ ಮಾಸದಲ್ಲಿ ಬರುವಂಥ ಒಂದು ದಿನ ಸೋಮವಾರ, ಶಿವಕೇಶವರನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ ಸ್ನೇಹಿತರೆ. ನೋಡಿ, ಶಿವಕೇಶವರಿಬ್ಬರೂ ಕೂಡ ನಮಗೆ ನಮ್ಮ ಈಗಿನ ಒಂದು ಏನೇ ಸಮಸ್ಯೆಗಳಿದ್ದರೂ ಕೂಡ ಕಲಿಯುಗದ ದೈವ ಅಂತ ಹೇಳ್ಬಹುದು. ಒಳ್ಳೆ ದಿನ ಬಂದಿದೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮೊದಲು ನಾವು ಸೋಮವಾರ ಅಂದ ತಕ್ಷಣ ಖಾಲಿ ದಿನಗಳಲ್ಲೇ ಕೂಡ ಸೋಮವಾರಕ್ಕೆ ತುಂಬ ಪ್ರಾಧಾನ್ಯತೆ ಇರುತ್ತೆ. ಯಾಕಂದರೆ ವಾರದಲ್ಲಿ ಮೊದಲನೆಯ ದಿನ, ಅದರ ಜೊತೆ ಏಕಾದಶಿ ಬಂದಿದೆ. ಶಿವಕೇಶವರನ್ನು ಆರಾಧಿಸುವಂಥ ದಿನ. ಸ್ನಾನದ ನೀರಿಗೆ ನೀವು ಒಂದಿಷ್ಟೇ ಇಷ್ಟು ಒಂದು ಸ್ವಲ್ಪನೇ ಅರಿಶಿಣವನ್ನು ಹಾಕ್ಕೊಳ್ಳಿ. ತುಂಬ ಜನಕ್ಕೆ ಕರ್ಪೂರದ ಎಣ್ಣೆ ಬರುತ್ತೆ, ಅದನ್ನು ತಗೊಂಡು ಬಂದು ಏನಾದರೂ ನೀವು ಇಟ್ಕೊಂಡಿದ್ರೆ ಮಾತ್ರ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಸ್ವಲ್ಪ ಒಂದೆರಡು ಹನಿ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ದೋಷಗಳು ಯಾವುದೇ ರೀತಿಯಲ್ಲಿದ್ದರೂ ನಿವಾರಣೆ ಆಗುತ್ತೆ. ಇಲ್ಲ ನಮ್ಮ ಮನೆಯಲ್ಲಿ ಇದೆಲ್ಲವೂ ಅಂದರೆ ಸ್ವಲ್ಪ ಪಚ್ಚ ಕರ್ಪೂರ ಹಾಗೂ ಬೇವಿನ ಎಲೆಗಳು. ಬೇವಿನ ಎಲೆ ನಮ್ಮ ಮಾನವ ಏನು ಸಮಸ್ಯೆ ಪಡ್ತಾ ಇರ್ತಾನೆ, ದರಿದ್ರ, ಕಷ್ಟ, ಕಾರ್ಪಣ್ಯ, ಕಣ್ಣೀರು ಇದನ್ನು ಹೇಳ್ಕೊಳ್ತಾ ಇರ್ತೀವಲ್ಲ, ಎಲ್ಲವನ್ನು ತೊಲಗಿಸುವಂಥ ಶಕ್ತಿ, ಜನ್ಮದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಬೇವಿನ ಎಲೆಗಳಿಗಿದೆ. ಪಚ್ಚ ಕರ್ಪೂರ ಸ್ವಲ್ಪ, ಬೇವಿನ ಎಲೆಗಳು ಹಾಕ್ಕೊಂಡು ಸ್ನಾನವನ್ನು ಮಾಡಿ. ನಮಗೆ ಏನೇ ದೋಷಗಳಿದ್ದರೂ ನಿವಾರಣೆ ಆಗುತ್ತೆ. ಅದರ ಜೊತೆ ನಮಗೆ ಆರೋಗ್ಯಯುತವಾಗಿ ಕೂಡ ನಾವು ಇರ್ತೀವಿ. ಈ ರೀತಿ ನೀವು ಸ್ನಾನದ ನೀರಿಗೆ ಇದನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. ಏಕಾದಶಿಗಳು ಅನ್ನೋದು ಬಹಳ ಅಂದರೆ ಬಹಳ ಮುಖ್ಯವಾಗಿ ನಮ್ಮ ಕೋರಿಕೆಗಳನ್ನು ನೆರವೇರಿಸುತ್ತೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಮದುವೆ ಆಗಿರುತ್ತೆ, ನಾವು ಎಲ್ಲ ಹಾಸ್ಪಿಟ್ಲಲ್ಲೂ ತೋರಿಸ್ಬಿಟ್ಟಿದ್ದೀವಕ್ಕ, ಮಕ್ಕಳಾಗಲಿಲ್ಲ ಅಂತ ಹೇಳಿದ್ರೆ ಸಂಕಲ್ಪಗಳನ್ನು ಮಾಡಿಕೊಂಡು ಆ ದಿನಗಳಲ್ಲಿ ನಿಮಗೆ ಉಪವಾಸ ಇರೋದಕ್ಕೆ ಸಾಧ್ಯ ಆದರೆ ಇದ್ದು ಪೂಜೆಯನ್ನು ಮಾಡ್ಕೊಳ್ಳಿ. ಸ ನೋಡಿ, ನಿಮ್ಮ ಕೋರಿಕೆ ನೆರವೇರುತ್ತೆ. ಯಾರಿಗೆ ಸಾಲಗಳ ಸಮಸ್ಯೆ ಜಾಸ್ತಿ ಇರುತ್ತೆ ಅವರುಗಳು ತಪ್ಪದೆ ಏಕಾದಶಿಯ ದಿನಗಳಲ್ಲಿ ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬಂದಾಗ, ಅಂದರೆ ಸ್ವಾಮಿಯ ದೇವಸ್ಥಾನಗಳು, ಆ ಒಂದು ರಿಲೇಟೆಡ್ ದೇವಸ್ಥಾನಗಳು ಇರುತ್ತಲ್ವ, ಹೋಗಿ ಬಂದಾಗ ತುಳಸಿ ದಳಗಳನ್ನು ಕೊಟ್ಟೇ ಕೊಡ್ತಾರೆ. ಕೊಟ್ಟಿಲ್ಲ ಅಂದರೂ ನೀವು ಕೇಳಿ ತಗೊಂಡು ಬಂದು ಆ ತುಳಸಿ ದಳಗಳನ್ನು ನಿಮ್ಮ ಜೊತೆ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು, ಈ ರೀತಿ ಕಠಿಣ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದೀವಿ ತಂದೆ, ನಮಗೆ ಕಲಿಯುಗದ ದೈವ ನೀನು, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಪ್ಪ ಅಂತ ಕೇಳ್ಕೊಳ್ಳಿ. ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ ನಮ್ಮ ತಲೆ ಮೇಲೆ ಅವರ ಕೈ ಇಟ್ಟು ಆಶೀರ್ವಾದ ಮಾಡ್ತಾರೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ಮದುವೆ ಆಗದೇ ಇರುವಂಥವರು ಸೇಮ್ ನೀವು ಕೇಳ್ಕೊಳ್ಳಿ. ಯಾಕಂದರೆ ಎಲ್ಲ ಸಮಸ್ಯೆಗಳಿಗೂ ಕೂಡ ಏಕಾದಶಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅವರುಗಳು ಕೂಡ ಕೇಳಿಕೊಂಡು ಏಕಾದಶಿ ತಿಂಗಳಲ್ಲಿ ಎರಡು ಸಾರಿ ಬರುತ್ತೆ. ಆ ದಿನಗಳಲ್ಲಿ ಉಪವಾಸ ಸಾಧ್ಯ ಇದ್ದರೆ ಇದ್ದು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಬೇಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ದುಡ್ಡು ಕಾಸಿನದ್ದಾಗಿರಬಹುದು, ಮನೆ ಕಟ್ಟಬೇಕು ಅಂದರೆ, ಪ್ರಾಪರ್ಟಿ ತಗೊಳ್ಬೇಕು ಅಂದರೆ, ಮಕ್ಕಳಿಗೆ ಹೈಯರ್ ಎಜುಕೇಷನ್ ಕೊಡಿಸ್ಬೇಕು, ತುಂಬ ಚೆನ್ನಾಗಿ ನಾವು ಇರಬೇಕು, ಲೈಫಲ್ಲಿ ಸೆಟ್ಲ್ಡ್ ಆಗಬೇಕು, ಈ ಥರ ಇರುತ್ತಲ್ವ. ಅವರುಗಳು ಕೂಡ ಏಕಾದಶಿಯನ್ನು ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ಇಷ್ಟ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅರಳಿ ಎಲೆ ತಗೊಂಡು ಬಂದು ಇಟ್ಕೊಳ್ಳಿ. ಕೆಲವೊಬ್ರಿಗೆ ಅರಳಿ ಎಲೆ ಸಿಗೋದಿಲ್ಲಕ್ಕ ಅಂತ ಹೇಳ್ತಾರೆ. ಉಮ್ಮತ್ತಿ ಎಲೆ ಹೇಳಿದೆ, ಸೋಮವಾರ ಶಿವಕೇಶವರನ್ನು ಪೂಜಿಸುವಂಥ ದಿನ. ಅದಕ್ಕೆ ಉಮ್ಮತ್ತಿ ಅಂದ ತಕ್ಷಣ ಸ್ವಾಮಿಗೆ ತುಂಬ ಇಷ್ಟ, ಶಿವಸ್ವಾಮಿಗೆ. ಆ ಎಲೆಯನ್ನು ತಗೊಂಡು ಬನ್ನಿ. ಇದ್ದರೆ ಇವೆರಡರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ತಗೊಂಡು ಬಂದು ಸ್ವಲ್ಪ ಅರಿಶಿಣದ ನೀರಲ್ಲಿ ಒರೆಸ್ಕೊಳ್ಬೇಕು. ಯಾಕಂದರೆ ಡಸ್ಟು ಅದು ಇದೆಲ್ಲ ಇರುತ್ತೆ, ನಾವು ಕ್ಲೀನಾಗಿ ಒರೆಸ್ಕೊಳ್ಬೇಕಾಗುತ್ತೆ. ಈ ಎಲೆಯನ್ನು ಒರೆಸ್ಕೊಂಡು ಇದನ್ನು ನಾವು ಏಕಾದಶಿ ಸೋಮವಾರ ಸಂಜೆಯ ಮೇಲೆ, ಅಂದರೆ ರಾತ್ರಿ ನಾವು ಮಲಗುವ ಸಮಯದಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ. ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಆಗಬೇಕು, ನಮ್ಮ ಮನೆಯಲ್ಲಿ ಆ ತಾಯಿ ಸ್ಥಿರವಾಗಿ ನೆಲೆಸಬೇಕು ಅಂತ ನಾವು ಅಂದ್ಕೊಳ್ತಾ ಇರ್ತೀವಲ್ವ. ಅಡುಗೆ ಮನೆಯಲ್ಲೇ ನಮಗೆ ಆ ತಾಯಿ ಬಂದು ಇರ್ತಾಳಾ ಇಲ್ವಾ ಅನ್ನೋದು ನಿರ್ಧಾರ ಆಗುತ್ತೆ. ಅಡುಗೆ ಮನೆಯನ್ನು ನಾವು ಯಾವ ಥರ ಇಟ್ಕೊಂಡಿರ್ತೀವಿ, ಅಡುಗೆ ಮನೆಯಲ್ಲಿ ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ತೀವಿ, ಆಗ ಮಾತ್ರ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗುತ್ತೆ. ಆ ಎಲೆ ಮೇಲೆ ಸ್ವಲ್ಪ ಪೂಜೆಗೆ ಬಳಸುವಂಥ ಅರಿಶಿಣವನ್ನು ಹಾಕ್ಕೊಳ್ಬೇಕು ನೀವು. ಅರಿಶಿಣ ಮಂಗಳಕರವಾದಂಥ ವಸ್ತು, ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಹೊಂದಿದೆ. ಸ್ವಲ್ಪ ಸಾಸಿವೆಯನ್ನು ಅದರ ಮೇಲೆ ನೀವು ಹಾಕ್ಕೊಳ್ಬೇಕು. ಸಾಸಿವೆಯ ಜೊತೆ ಮೊಗ್ಗಿರುವಂಥ ಲವಂಗಗಳನ್ನು ಎರಡನ್ನು ಹಾಕ್ಕೊಳ್ಬೇಕು. ಮೊಗ್ಗಿಲ್ಲ ಅಂದರೆ ಪರಿಹಾರಕ್ಕೆ ಬರೋದಿಲ್ಲ, ನೋಡಿಕೊಂಡು ಚಿಕ್ಕದಾಗೆ ಮೊಗ್ಗಿರುವಂಥ ಎರಡು ಲವಂಗಗಳನ್ನು ಇಡಬೇಕಾಗುತ್ತೆ. ಇದನ್ನೆಲ್ಲ ಎಲೆ ಎಷ್ಟಿರುತ್ತೋ ಅಷ್ಟರ ಮೇಲೇ ಇಡಬೇಕು, ಚೆಲ್ಲೋದಕ್ಕೆಲ್ಲ ಹೋಗಬೇಡಿ. ಇಷ್ಟನ್ನು ನೀವು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಮೊದಲು ನಾವು ಅಡುಗೆ ಮಾಡ್ತೀವಿ, ತಿಂತೀವಿ, ಅಡ್ ಮತ್ತು ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿ ರಾತ್ರಿ ಮಲಗ್ತೀವಲ್ವ, ಮಲಗೋದಕ್ಕೂ ಮುಂಚೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಈ ಪರಿಹಾರವನ್ನು ನಾವು ಅಡುಗೆ ಮನೆಯಲ್ಲಿ ಮಾಡಿಕೊಂಡಾಗ ಮಹಾಲಕ್ಷ್ಮಿ ನೋಡಿ ನಾವು ಈ ಪರಿಹಾರಗಳಿಗೆ ಆ ತಾಯಿ ಒಲಿದು ಬರ್ತಾಳೆ. ಯಾಕಂದರೆ ತುಂಬ ಜನರು ರಾತ್ರಿ ಸಾಕಾಗಿದೆ, ಬೆಳಗ್ಗೆ ತೊಳ್ಕೊಂಡ್ರೆ ಆಯಿತು ಅಂತೆಲ್ಲ ನಾವು ಒಂದೊಂದು ಸಾರಿ ಸಿಂಕ್ ತುಂಬ ಪಾತ್ರೆಗಳನ್ನು ತುಂಬಿಸಿ ಮಲಗಿಬಿಡ್ತೀವಿ. ಆ ಥರ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಎಷ್ಟೇ ಕಷ್ಟ ಆದರೂ ರಾತ್ರಿ ನಾವು ಶುಚಿ ಮಾಡಿ ಮಲ್ಕೊಂಡ್ರೆ ನಮ್ಮ ಮನೆಗೆ ಯಾವಾಗಲೂ ಸದಾ ಕಾಲ ತಾಯಿ ಬರ್ತಾಳೆ. ಅದಕ್ಕೆ ನೀವು ಗ್ಯಾಸ್ ಸ್ಟವ್ ಹತ್ರ ಯಾವ ಕಡೆ ಜಾಗ ಇರುತ್ತೋ ನೋಡಿಕೊಂಡು ಆ ಜಾಗವನ್ನು ಕ್ಲೀನಾಗಿ ಸ್ವಚ್ಛ ಮಾಡಿರಬೇಕು, ಒರೆಸಿಟ್ಕೊಂಡಿರಬೇಕು. ಆ ಮನೆಯಲ್ಲಿ ಯಾವಾಗಲೂ ಖುಷಿಯಾಗಿರಬೇಕು, ದುಡ್ಡು ಕಾಸು ಓಡಾಡಬೇಕು. ಚಿನ್ನ ಬೆಳ್ಳಿ ಅಂತ ಹೆಣ್ಮಕ್ಳು ಆಸೆ ಪಡ್ತಾರೆ ನೋಡಿ, ಅದೆಲ್ಲ ತಗೊಳ್ಬೇಕು ಅಂದರೆ ನಮ್ಗೆ ದುಡ್ಡಿರಬೇಕು. ದುಡ್ಡು ಯಾವ ಥರ ಬರುತ್ತೆ? ನಾವು ದುಡಿಯೋದ್ರಿಂದ ಬರುತ್ತೆ. ದುಡಿಯೋದಕ್ಕೆ ಶಕ್ತಿ ಅನ್ನೋದು ಬೇಕು. ನಂಬಿಕೆಯಿಂದ ಮಾಡಿದಾಗ ನಾವು ನಾಲ್ಕು ಕಡೆಯಿಂದ ಕೂಡ ಈ ಸಮಸ್ಯೆಗಳನ್ನು ಹೋಗಲಾಡಿಸಿ ದುಡ್ಡು ಅನ್ನೋದು ಬರುತ್ತೆ. ಇದನ್ನು ಮಾಡಿಬಿಟ್ಟು ನೀವು ಪ್ಲೇಟಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು, ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನು ಹೋಗ್ಲಾಡಿಸು ತಾಯಿ, ನಾವು ಸ್ಥಿತಿವಂತರಾಗಬೇಕು, ಎಲ್ಲರ ಸಮನಾಗಿ ನಾವು ಚೆನ್ನಾಗಿರಬೇಕು, ಮಕ್ಕಳು ಮರಿ ಸ ಒಂದು ಲೈಫಲ್ಲಿ ಸೆಟ್ಲ್ಡ್ ಆಗಬೇಕು, ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯವಾಗಿರಬೇಕು, ನೀನು ನಮ್ಮ ನಮ್ಮ ಮನೆಯ ಮೇಲೆ ನಿನ್ನ ಅನುಗ್ರಹ ಇರಲಿ ತಾಯಿ ಅಂತ ಕೇಳ್ಕೊಂಡು ಇಟ್ಟು ಮಾರನೇ ದಿನ ನೀವು ತೆಗೆದು ಬಿಡಬೇಕು. ಮಂಗಳವಾರ ತೆಗೆದು ಯಾರು ತುಳಿದೇ ಇರುವ ಕಡೆ ಹಾಕಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.